ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸ್ವೀಟ್ ತೂರು ಚಪಾತಿ ಮಾಡಿಬಿಟ್ಟು ನಮ್ಮ ಕಡೆ ಮಾದಲಿ ಅಂತೀವಿ, ಅದು ಮಾದಲಿ ಮಾಡೋದು ಹೇಗಂತ ನಾನು ನಿಮಗೆ ತೋರಿಸ್ತೀನಿ. ಮಾದಲಿ ಮಾಡೋಕ್ಕೇನು ಸಿಂಪಲ್ ಇರೋದು. ಒಂದು ಬಟ್ಲು ರವೆ, ಒಂದು ಬಟ್ಲು ಗೋಧಿ ಹಿಟ್ಟು, ಸ್ವಲ್ಪ ಕಡಲೆಪಪ್ಪು, ಒಂದು ಬಟ್ಲು ಬೆಲ್ಲ. ಇದನ್ನು ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಟ್ಲು ರವೆ ಹಾಕ್ಕೋಬೇಕು, ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೋಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಇದು ಸ್ವಲ್ಪ ಹಿಂಗೆ ಮಾಡಿಕೊಂಡು ಮಿಕ್ಸ್ ಮಾಡಿ ಇವಾಗ ನಾವು ಇದನ್ನೇ ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದು ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡು ನೋಡಿ, ಈ ರವೆ ಹಿಟ್ಟು ಇರೋದಕ್ಕೆ ಸ್ವಲ್ಪ ದಪ್ಪ ದಪ್ಪ ಥರ ಅನಿಸುತ್ತೆ. ಇದನ್ನೇ ನಾವು ಚಪಾತಿ ಮಾಡ್ಕೋಬೇಕು. ಚಪಾತಿ ಮಾಡ್ಕೊಂಡು ಮಾದಲಿ ಮಾಡೋದ್ರಿಂದ ತುಂಬ ಸೂಪರಾಗಿರುತ್ತೆ ಸ್ವೀಟ್ ಇದು. ನಾವೆಲ್ಲನ ಹೋಗ್ಬೇಕಾದ್ರೆ ಬಾಕ್ಸಲ್ಲಿ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಇದೇನು ಕೆಟ್ಟೋಗಲ್ಲ, ಏನೂ ಇಲ್ಲ. ಒಂದು 4-5 ದಿವಸ ಇಟ್ಟು ಬಾಕ್ಸಲ್ಲಿ ಮುಚ್ಚಿಟ್ಟರು ಆಯಿತು, ಒಂದು ವಾರ ಇಟ್ಟರು ಆಯಿತು, ಏನೂ ಆಗಲ್ಲ. ಇದು ಇಷ್ಟು ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಮಾಡಿಬಿಟ್ಟು ನೀವು ಮಾದಲಿ ಮಾಡಬೇಕು. ಒಂದು ನಿಮಿಷ ಇದು ಹಿಂಗೆ ಸ್ವಲ್ಪ ಮುಚ್ಚಿಕ್ಕನ, ಇದು ಮುಚ್ಚಿಕ್ಬಿಟ್ಟು ನಾನು ಚಪಾತಿ ಮಾಡೋದು ತೋರಿಸ್ತೀನಿ. ನೋಡಿ, ಇದು ಇವಾಗ ನಾನು ಚಪಾತಿ ಮಾಡಿ ಮಾದಲಿ ಮಾಡೋದು ನಿಮಗೆ ತೋರಿಸ್ತೀನಿ. ನೋಡಿ, ಇದನ್ನ ಎರಡು ಭಾಗ ಮಾಡ್ಕೋಬೇಕು ಹಿಂಗೆ. ನಾನು ಎರಡು ಚಪಾತಿ ಮಾಡ್ತೀನಿ. ಇದು ಎರಡು ಚಪಾತಿ ಮಾಡಿಬಿಟ್ಟು ನಾನು ಇದನ್ನು ಬೇಯಿಸ್ಬಿಟ್ಟು ಪುಡಿ ಪುಡಿ ಮಾಡಿಬಿಟ್ಟು ನಾನು ಮಾದಲಿ ಮಾಡೋದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ಥರ ದಪ್ಪಾಗೆ ಮಾಡ್ಕೋಬೇಕು ಇದನ್ನು. ಯಾಕಂದರೆ ಇದನ್ನು ನಾವು ಮತ್ತೆ ಮುರಿತೀವಲ್ವ, ಅದಕ್ಕೆ ಇದೇನು ರೌಂಡ್ ಬರ್ಬೇಕಂತ ಏನಿಲ್ಲ. ಚೆನ್ನಾಗಿ ಮಾಡಿಕೊಂಡು ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡಿ, ಅಂದರೆ ಅಷ್ಟು ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ. ಇದು ರವೆ ಮಿಕ್ಸ್ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಕಟ್ಟಾಗುತ್ತೆ. ಕಟ್ಟಾದರೂ ಏನು ಪರವಾಗಿಲ್ಲ. ಹಿಂಗೆ ಮಾಡಿಬಿಟ್ಟು ನೀವು ನೀಟಾಗಿ ಇದನ್ನು ಇವಾಗ ಹಂಚು ಕಾಯ್ಸೋಕ್ಕಿಡ್ತೀನಿ. ಇದು ರೆಡಿಯಾಗಿದೆ. ಇದನ್ನ ನಾನು ಹಾಕಿ ತೋರಿಸ್ತೀನಿ. ಹಂಚು ಕಾಯೋವರೆಗೂ ಬನ್ನಿ. ಇವಾಗ ಹಂಚು ಕಾಯ್ದಿದೆ. ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದು ಚಪಾತಿ ಬೇಯಿಸ್ಕೋತೀನಿ.
ಅದು ಬೇಯಿದ್ರಾಗೆ ನಾನು ಇನ್ನೊಂದು ಚಪಾತಿ ಮಾಡ್ಕೊಂಬರ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, ಇವಾಗ ಬೆಂದಿದೆ. ನಾನು ಇದನ್ನು ತಿರುವಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಥರ ಇದು ಬೇಯಬೇಕು. ನೋಡಿ, ಈ ಥರ ಬೇಯಿಸ್ಕೊಂಡ್ಬಿಟ್ಟು ಇದು ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಟ್ಟು ನಾವು ಚೆನ್ನಾಗಿ ಪುಡಿ ಪುಡಿ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಂದರೆ ಮಾದಲಿ ಸೂಪರಾಗಿರುತ್ತೆ. ಇವಾಗ ನಾನು ಅದು ಎಷ್ಟು ಚೆನ್ನಾಗಾಗುತ್ತಂತ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಇನ್ನೊಂದು ನಾನು ಅದೇ ಥರ ಮಾಡಿಕೊಂಡು ಬರ್ತೀನಿ, ಬನ್ನಿ. ರೌಂಡಾಗಿ ಇದು ರವೆ ಹಾಕಿರೋದಕ್ಕೆ ಸ್ವಲ್ಪ ಹೀಗೆ ಮೂಗು ಸೀಳುತ್ತೆ, ಏನಾಗಲ್ಲ. ಈ ಥರ ಎಲ್ಲ ಕೂಡಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ನಾವು ಮುರಿದು ಹಾಕಿದರೆ ನೋಡಿ ಸೂಪರಾಗಿರುತ್ತೆ ಇದು ಮಾದಲಿ. ತುಂಬ ಏನು ಕಷ್ಟ ಇಲ್ಲ ಇದೆ, ಒಂದು 2-3 ನಿಮಿಷದಲ್ಲೇ ಮಾದಲಿ ರೆಡಿಯಾಗಿ ಹೋಗುತ್ತೆ. ಆ ಥರ ನೀವು ಮಾಡ್ಕೊಳ್ಳಿ. ನೋಡಿ, ಇದು ರೆಡಿ ಆಗಿದೆ. ಇವಾಗ ಹೇಗೆ ಬೆಂದಿದೆ ಅಂತ ನೋಡಿ ನೀವೇ, ತುಂಬ ಚೆನ್ನಾಗಿರುತ್ತೆ ಇದು. ರವೆ ಹಾಕೋದ್ರಿಂದ ಸಣ್ಣಕ್ಕೆ ಸಣ್ಣ ರವೆ ಇರುತ್ತಲ್ಲ, ಅದೇ ಥರ ಮಾದಲಿನೂ ಅಷ್ಟೇ ಟೇಸ್ಟಾಗಿರುತ್ತೆ ಇದು. ತಟ್ಟೆಗೆ ತಗೊತಾ ಇದ್ದೇನೆ. ಇವಾಗ ಇದನ್ನು ನಾನು ಬೇಯಿಸ್ಕೊಂಬರ್ತೀನಿ, ಬನ್ನಿ. ನೋಡಿ, ಎರಡು ರೆಡಿಯಾಗಿದೆ. ಇದು ಒಂದು ತಣ್ಣಗಾಗಿದೆ, ಇದು ಇನ್ನೂ ತಣ್ಣಗಾಗಿಲ್ಲ. ಎರಡು ತಣ್ಣಗಾಗಿಲ್ಲ ಅಂದರೂ ಪರವಾಗಿಲ್ಲ, ನಾನು ಹೀಗೆ ಮುರಿದ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಡ್ತೀನಿ ಇದನ್ನು. ಆರಿದ ನಂತರ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಬೇಕು. ಇವಾಗ ಕೈಯಿಂದ ಈ ಥರ ಮುರ್ಕೊಂಡ್ಬಿಟ್ಟು ನಾವೊಂದು ಮಿಕ್ಸಿ ಜಾರ್ ತೊಗೋಬೇಕು. ಆ ಜಾರಲ್ಲಿ ಹಾಕಿಬಿಟ್ಟು ನಾವು ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ಇವಾಗ ನಾನು ರುಬ್ಕೊಂಡ್ಬಂದಿದ್ದೀನಿ. ಯಾವ ಥರ ಆಗಿದೆ ಅಂತ ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ ತಟ್ಟೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಮಾದಲಿ ಸೂಪರಾಗಿದೆ. ಇದ್ರ ಜೊತೆಗೆ ತುಪ್ಪ ಹಾಲು ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಇನ್ನೊಂದು ಸ್ವಲ್ಪ ಐತಿ, ನಾನು ರುಬ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಇನ್ನೊಂದು ಜಾರ್ ಆಯಿತು, ರುಬ್ಕೊಂಬಂದಿದ್ದೀನಿ. ಇವಾಗ ಇದರಲ್ಲಿ ಹಾಕೋಕ್ಕೆ ನಾನು ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ನಲ್ವ, ಬೆಲ್ಲ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ಬೆಲ್ಲನೂ ಪುಡಿ ಮಾಡ್ಕೊಂಬಂದಿದ್ದೀನಿ. ಈ ಬೆಲ್ಲದಲ್ಲೇ ನಿಮ್ಗೆ ಏಲಕ್ಕಿ ಹಾಕೋದು ತೋರಿಸಲಿಲ್ಲ, ನಾನು 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಬೆಲ್ಲನೂ ಏಲಕ್ಕಿ ಎರಡು ಪುಡಿ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ.
ನೋಡಿ, ಇವಾಗ ಬೆಲ್ಲ ಹಾಕ್ಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಥರ ಕೈಯಿಂದ ಹೀಗೆಲ್ಲ ಮಾಡಬೇಕು. ಅಂದರೆ ಇದು ಸ್ವೀಟ್ ಚೆನ್ನಾಗಿ ಅದಕ್ಕೆ ಚಪಾತಿ ಮಾಡಿದ್ದೀವಲ್ವ, ರವೆ ಗೋಧಿ ಹಿಟ್ಟು ಹಾಕಿ ಅದಕ್ಕೆ ಚೆನ್ನಾಗಿ ಅಂಟುತ್ತೆ. ನೋಡಿ, ಈ ಥರ ಎಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಮತ್ತು ಇದಕ್ಕೆ ಏನು ಹಾಕೋದಂದ್ರೆ ಇವಾಗ ನಾನು ಏಲಕ್ಕಿ ಪುಡಿ ಹಾಕಿದ್ದೀನಿ. ನೋಡಿ, ಕಡಲೆಪಪ್ಪು ನಮ್ಮ ಕಡೆ ಎಲ್ಲ ಪುಟಾಣಿ ಅಂತಾರೆ, ಈ ಕಡೆ ಎಲ್ಲ ಕಡಲೆಪಪ್ಪು ಅಂತಾರೆ. ನಾನು ಇದನ್ನು ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ, ನೀವು ಸ್ವಲ್ಪ ಒಣ ಕೊಬ್ಬರಿ ಇರಲಿ, ಹಸಿ ಕೊಬ್ಬರಿ ಇರಲಿ, ಹಸಿ ಕೊಬ್ಬರಿ ಏನು ಬೇಡ, ಒಣ ಕೊಬ್ಬರಿ ಹಾಕಿಬಿಟ್ಟು ನೀವು ಚೆನ್ನಾಗಿ ಹಾಕಿಟ್ರೆ ಒಂದು ವಾರ 15 ದಿವಸವರೆಗೂ ಇದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಲು ತುಪ್ಪ ಹಾಕೊಂಡು ಮಾದಲಿ ತಿಂದರೆ ಎಷ್ಟು ಚೆನ್ನಾಗಿರುತ್ತಂದ್ರೆ, ಇದನ್ನೇ ನೀವು ಸ್ವಲ್ಪ ಈ ಥರ ನೀರು ಚಿಮ್ಕಿಸ್ಬಿಟ್ಟು ಹಿಂಗೆ ಉಂಡೆನೂ ಕಟ್ಕೋಬೋದು ನೀವು ಇದು. ನೋಡಿ, ಈ ಥರ ನಾವು ಒಂದು ಹನಿನೇ ನೀರು ಹಾಕಿಬಿಟ್ರೆ ಈ ಥರ ಲಡ್ಡುನೂ ಆಗುತ್ತೆ ಇದು. ಯಾಕಂದ್ರೆ ನಾನು ಹೀಗೆ ತಿನ್ನೋದ್ರಿಂದ ನಾನು ಲಡ್ಡು ಮಾಡಿ ತೋರಿಸ್ತಾ ಇಲ್ಲ. ನೀವು ಬೇಕಾದ್ರೆ ಇದನ್ನು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಲಡ್ಡು ಥರನೂ ಕಟ್ಕೋಬೋದು. ನೋಡಿ, ಮಾದಲಿ ರೆಡಿ ಆಯಿತು. ಇವಾಗ ಸ್ವಲ್ಪ ಇದಕ್ಕೆ ಸಕ್ಕರೆ ಉದುರಿಸ್ಬೇಕು ಮೇಲೆ. ನೋಡಿ, ನಾನೊಂದು 2 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ತಿನ್ನಾಗೆ ಒಂಥರ ಬಾಯಲ್ಲಿ ಕರುಮ್ ಕರುಮ್ ಅಂದರೆ ಸೂಪರಾಗಿರುತ್ತಂತ ನಾನು ಸಕ್ಕರೆ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಇನ್ನೂ ಚೆನ್ನಾಗಿರುತ್ತೆ ಇದು. ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದು ನೀವು ಮಾದಲಿ ಇದನ್ನು ಟ್ರೈ ಮಾಡಿ ನೋಡಿ. ಮನೇಲಿ ಮಾಡೋ ಚಪಾತಿಯಿಂದ ಮಾಡಿದ್ರೇ ಸಾಕು, ಸೂಪರಾಗಿರುತ್ತೆ. ನೋಡಿ, ಈ ಮಾದಲಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.